ಮತ್ತೊಂದು ವಿಡಿಯೋಗೆ ಎಲ್ಲರಿಗೂ ಸ್ವಾಗತಗಳು. ನಾವಿಂದು ಅಪ್ರತಿಮ ವೀರ, ಕೆಚ್ಚೆದೆಯ ಕನ್ನಡಿಗ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಅವರ ಬಗ್ಗೆ ತಿಳಿದುಕೊಳ್ಳೋಣ. ಇನ್ನು ಎಷ್ಟೋ ಕನ್ನಡಿಗರಿಗೆ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣರವರ ಬಗ್ಗೆ ತಿಳಿದಿಲ್ಲ. ಅವರ ಹೋರಾಟ, ಅವರ ವೀರಮರಣವು ಕರ್ನಾಟಕ ಇತಿಹಾಸದಲ್ಲಿ ಅಚ್ಚಳಿಯದೆ ಇನ್ನೂ ಜೀವಂತವಾಗಿದೆ. ಸಂಗೊಳ್ಳಿ ರಾಯಣ್ಣರವರು ಆಗಸ್ಟ್ ಹದಿನೈದು ಸಾವಿರದ ಏಳುನೂರ ತೊಂಬತ್ತೆಂಟರಲ್ಲಿ ಬೆಳಗಾವಿ ಜಿಲ್ಲೆಯ ಸಂಗೊಳ್ಳಿಯಲ್ಲಿ ಭರಮಪ್ಪ ರೋಗಣ್ಣ ಮತ್ತು ಕೆಂಚವ್ವ ದಂಪತಿಗಳಿಗೆ ಜನಿಸಿದರು. ಮೂಲತಃ ಭರಮಣ್ಣರವರು ಆಯುರ್ವೇದ ಪಂಡಿತರಾಗಿದ್ದರು. ಭರಮಣ್ಣ ಒಬ್ಬ ಮಹಾನ್ ಸಾಹಸಿಯಾಗಿದ್ದು, ಕಿತ್ತೂರು ಸಂಸ್ಥಾನದ ಜನರಿಗೆ ಕಾಟ ಕೊಡುತ್ತಿದ್ದ ಹೆಬ್ಬುಲಿಯನ್ನು ಕೊಂದ ಕೀರ್ತಿ ಇವರದಾಗಿದೆ.
ರಾಯಣ್ಣನವರು ಕಿತ್ತೂರು ಸಂಸ್ಥಾನದಲ್ಲಿ ವೀರ ಸೇನಾನಿಯಾಗಿ ಕಾರ್ಯನಿರ್ವಹಿಸುತ್ತಿದ್ದರು. ಆಗಿನ ಬ್ರಿಟಿಷ್ ಗುಲಾಮಗಿರಿ ಪದ್ಧತಿ ವಿರುದ್ಧ ನಿಂತು ಬ್ರಿಟಿಷರ ವಿರುದ್ಧ ಯುದ್ಧಗಳನ್ನು ಮಾಡಿದರು. ಅಲ್ಲದೆ ರಾಯಣ್ಣ ಎಂದರೆ ಬ್ರಿಟಿಷರ ಎದೆಯಲ್ಲಿ ನಡುಕ ಶುರುವಾಗುತ್ತಿತ್ತು. ಅವರಿಗೆ ನಮ್ಮ ನೆಲದ ಕೆಲ ದೇಶದ್ರೋಹಿಗಳೇ ಮೋಸದಿಂದ ಗಲ್ಲಿಗೆ ಹಾಕಲು ಸಹಾಯ ಮಾಡಿದರು. ರಾಯಣ್ಣ ಯಾವುದೇ ತಪ್ಪಿಲ್ಲದಿದ್ದರೂ ವೀರನಂತೆ ಈ ಕರುನಾಡಿನ ಮಣ್ಣಿಗೆ ತನ್ನ ಪ್ರಾಣ ಕೊಟ್ಟು ಕನ್ನಡದ ಕ್ರಾಂತಿಕಾರಿಯಾಗಿ ಹೆಸರಾದರು. ಇಪ್ಪತ್ತಾರು ಜನವರಿ ಸಾವಿರದ ಎಂಟುನೂರ ಮೂವತ್ತೊಂದರಂದು ರಾಯಣ್ಣ ಅವರನ್ನು ಮೂವತ್ತ್ಮೂರನೇ ವಯಸ್ಸಿನಲ್ಲೇ ನಂದಗಡದಲ್ಲಿ ಗಲ್ಲಿಗೆ ಏರಿಸಿದರು. ಅಂದೇ ಇಂಗ್ಲೆಂಡಿನ ರಾಣಿ ರಾಯಣ್ಣನವರ ದೇಶ ಪ್ರೇಮಕ್ಕೆ ಮೆಚ್ಚಿ ರಾಯಣ್ಣ ಅವರನ್ನು ಗಲ್ಲಿಗೆ ಹಾಕಬಾರದೆಂದು ಪತ್ರ ಕಳುಹಿಸಿದರು. ದುರದೃಷ್ಟವಶಾತ್ ಪತ್ರ ಬರುವ ಅಷ್ಟರಲ್ಲಿಯೇ ರಾಯಣ್ಣನ ಅವರನ್ನು ಗಲ್ಲಿಗೆ ಹಾಕಿದ್ದರು. ರಾಯಣ್ಣ ಅವರನ್ನು ಇಂದಿಗೂ ಕನ್ನಡಿಗರು ದೇವರಂತೆ ಆರಾಧಿಸುತ್ತಾರೆ. ಸಂಗೊಳ್ಳಿಯಲ್ಲಿ ದೇವಸ್ಥಾನ ಮಾಡಿ ಪೂಜೆ ಮಾಡುತ್ತಾರೆ ಹಾಗೂ ಬೆಳಗಾವಿಯ ನಂದಗಡದಲ್ಲಿನ ಸಮಾಧಿ ಬಳಿಯೂ ಅವರಿಗೆ ಪ್ರತಿದಿನವೂ ಪೂಜೆ ನಡೆಯುತ್ತದೆ. ವಿಶೇಷವೇನೆಂದರೆ ರಾಯಣ್ಣ ಹುಟ್ಟಿದ ದಿನ ಸ್ವಾತಂತ್ರ್ಯೋತ್ಸವ ಹಾಗೂ ರಾಯಣ್ಣ ಗಲ್ಲಿಗೇರಿದ ದಿನ ಗಣರಾಜ್ಯೋತ್ಸವ. ರಾಯಣ್ಣ ಅವರು ಕನ್ನಡಿಗರ ಪಾಲಿನ ವೀರ ಸಾಹಸಿ. ಕನ್ನಡಿಗರೇ ಎಂದೂ ಮರೆಯದೆ ರಾಯಣ್ಣನವರನ್ನು ಆರಾಧಿಸಿ. ಎಪ್ಪತ್ತೇಳನೇ ವರ್ಷದ ಸ್ವಾತಂತ್ರ್ಯೋತ್ಸವದ ದಿನ ಹಾಗೂ ಸಂಗೊಳ್ಳಿ ರಾಯಣ್ಣನವರ ಇನ್ನೂರ ಇಪ್ಪತ್ತೆಂಟನೇ ಜನ್ಮದಿನೋತ್ಸವದ ಗೌರವ ಪೂರ್ವಕ ನಮನಗಳು.